ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ.
ನಮಸ್ಕಾರ ಎಲ್ರಿಗೂ, ನಾನು Mamatha. Welcome back to my channel. ಇವತ್ತು ನೋಡ್ತಾ ಇದ್ದೀರಲ್ಲ, ಹಸಿರು ವನಲು ಏನೋ ಒಂದು ತಂಡ ಇದೆ, ಅದರದ್ದು ಇವತ್ತು ಫಂಕ್ಷನ್ನು. ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಮೊನ್ನೆ ಹಾಕಿದ್ದೆ, ನಾವು ಏನು ಸಸಿ ನೆಡೋದಕ್ಕೆ ಹೋಗಿದ್ವಿ ಅಂತ ಅಂದ್ಬಿಟ್ಟು. ಇದು ಹಸಿರು ಹಸಿರು ವನಲು ತಂಡದಿಂದ, ಅಂದರೆ ನಮ್ಮ ಕೊಟ್ಟೂರಿನ ಹಸಿರು ವನಲು ತಂಡದಿಂದ ಒಂದು ತಿಂಗಳಿಂದ, ಅಂದರೆ ಜೂನ್ ಫಸ್ಟಿಂದ ಒಂದು ತಿಂಗಳು ಸಸಿ ನೆಡುವ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಸುಮಾರು ಒಂದು ಮೂರು ಸಾವಿರಕ್ಕೆ ಹೆಚ್ಚು ಗಿಡಗಳನ್ನ ನೆಟ್ಟಿದ್ದಾರಂತೆ. ಇದು ಇವತ್ತು ಒಂದು ಲಾಸ್ಟ್ ಡೇ, ಜೂನ್ ಅಂದರೆ ಜೂನ್ ಲಾಸ್ಟ್ ಡೇ ಒಂದು ಫಂಕ್ಷನ್ ಥರ ಮಾಡಿದರು. ಅಂದರೆ ಪರಿಸರ ಉಳಿಸ್ಬೇಕು. ಇಲ್ಲಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಮೆರವಣಿಗೆ ಮೂಲಕ ಇವತ್ತು ನಮ್ಮ kotturu ಅಂದರೆ ಹಿರೇಮಠ ಇದೆ ನೋಡಿ, ಅಲ್ಲಿಂದ ಮೆರವಣಿಗೆ ಮೂಲಕ ಇವತ್ತು ಏನೋ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಅಂದರೆ ಮಹಿಳೆಯರು ಎಲ್ಲರೂ ಸೇರಿ ಈ ಥರ ಒಂದು ಆ ಮೆರವಣಿಗೆ ಮೂಲಕ ಸಸ್ ಸಸಿಗಳನ್ನ ಹಿಡ್ಕೊಂಡು ಈ ಥರ ಮೆರವಣಿಗೆ ಮೂಲಕ ಒಂದು ಏನು ಆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಕೂಡ ಹೋಗಿದ್ದೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಆ ನಂದಿ ಧ್ವಜ, ಹಾಗೆ ನಾವು ಏನೋ ಸಮ್ಮಾಳ ಅಂತ ಅಂತೀವಿ ನೋಡಿ, ಅದು ಎಲ್ಲವೂ ಬಂದಿದ್ದರು. ಇನ್ನು ಮುಂದೆ ಹೋಗ್ತಾ ನೋಡ್ಕೊಂಡು ಹೋಗಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಪ್ರೋಗ್ರಾಮು, ಆ ಸ್ಪೀಚೆಲ್ಲ ಇತ್ತು. ಮತ್ತು ಏನು ಪರಿಸರ ತಜ್ಞರು ಅಂದರೆ ಸಿರಸಿಯಿಂದ ಅವರು ಕೂಡ ಬಂದಿದ್ದರು. ಚೆನ್ನಾಗಿತ್ತು. ಇಲ್ಲಿ ಏನು ಲೇಡೀಸ್ ಎಲ್ಲ ಕೂಡ ಏನು ಡ್ಯಾನ್ಸ್ ಮಾಡಿದರು. ಅಂದರೆ ನಾನು ಅದನ್ನ ಡಿಲೀಟ್ ಮಾಡಿದ್ದೀನಿ, ಹಾಕಿಲ್ಲ. ಯಾಕಂದರೆ ಎಲ್ಲರೂ ಕಂಫರ್ಟಬಲ್ ಇರಲ್ಲ, ಎಷ್ಟೋ ಜನಕ್ಕೆ ಇಷ್ಟ ಇರಲ್ಲ, ಹಾಗಾಗಿ ನಾನು ಹಾಕಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಏನೋ ಒಂದು ನಮ್ಮ ಮನೆ ಥರದ್ದೇ ಹಬ್ಬ, ಏನೋ ನಮ್ಮ ಮನೆಯಲ್ಲೇ ಫಂಕ್ಷನ್ ಏನೋ ಅನ್ನೋ ಥರ ಎಲ್ಲರೂ ಖುಷಿಯಾಗಿ ಇದ್ದರು. ಒಂದು ಹೆಮ್ಮೆ ಅನಿಸುತ್ತೆ, ನಮ್ಮೂರಲ್ಲೂ ಈ ಥರ ಪರಿಸರನ ಉಳಿಸ್ಬೇಕು ಅನ್ನೋದು ಇವರು ತೋರಿಸ್ಕೊಡ್ತಾ ಇದ್ದಾರೆ ನೋಡಿ, ಖುಷಿ ಅನಿಸುತ್ತೆ ನಮಗೆ, ಒಂದು ಹೆಮ್ಮೆ ಅಂತಲೇ ಅನ್ಬೋದು. ನೋಡಿ, ಮತ್ತೆ ಈ ಥರ ಒಂದು ಗಾಡಿನಲ್ಲಿ ಇಟ್ಕೊಂಡು ಮೆರವಣಿಗೆ ಮೂಲಕ ತಗೊಂಡು ಬಂದರು.
ವನದೇವಿ ಪ್ರೀತಿಯ ಹೇಗಂತ ಮಾಡಲಿ
ಇದಕ್ಕೆ ನಾವು ಸಮ್ಮಾಳ ಅಂತ ಅಂತೀವಿ. ನನಗಂತೂ ತುಂಬ ಇಷ್ಟ ಇದು ಕೇಳೋದು ಅಂತಂದರೆ. ಇದು ನಂದಿ ಧ್ವಜ, ಅಂದರೆ ಊರಲ್ಲಿ ಮೆರವಣಿಗೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಅದೇ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಗಂಡು ಮಕ್ಕಳನ್ನ ಸೇರಿ ಅಂತ ಅಂದ್ಬಿಟ್ಟು. ಅವ್ರು ಏನೇ ಕೆಲಸ ಇದ್ರು ಸೈಡಲ್ಲಿ ಇಟ್ಟು ಈ ಥರ ಬಂದು ಎಂಜಾಯ್ ಮಾಡೋದು ಎಷ್ಟು ಖುಷಿ ಇರುತ್ತೆ ಎಲ್ಲ.
kotturu kotturu ಕರೆದರೆ ನಿನಗಾರು ಸರಿ ಗಿಡ ಕಡ್ದವರ ಅಲ್ಮ್ರಿ ಬಾಬ್ರ. ವಿಜಯನಗರ ಜಿಲ್ಲೆ kotturu taluk kotturu ಪಟ್ಟಣದಲ್ಲಿ ಜೂನ್ ಐದರಿಂದ ಸತತವಾಗಿ ಒಂದು ತಿಂಗಳ ಗಿಡವನ್ನು ನೆಟ್ಟಿದ್ದಾರೆ. ಅವರೆಲ್ಲರಿಗೂ ಕೊಟ್ಟೂರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಇದೇ ಕಾರ್ಯಕ್ರಮವನ್ನು ಪ್ರತಿದಿನ ಎಲ್ಲ ಗ್ರಾಮದ ಓಣಿ ಓಣಿಗಳಲ್ಲಿ ತಮ್ಮ ಕೆಲಸವನ್ನು ಬದಿಗಿಟ್ಟು ಅವರು ಬಂದು ಕಡ್ಡಾಯವಾಗಿ ಮಾಡುತ್ತಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಹಾಗೆ ನೋಡ್ಕೊಂಡು ಬನ್ನಿ. ಫಂಕ್ಷನ್ ಇನ್ನೂ ಕೂಡ ಇದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ತಿಳ್ಕೊಬೇಕಾಗಿದ್ದು ತುಂಬ ಇದೆ.
ಹೆಮ್ಮೆ ನಾಡೋಜ ಪ್ರಶಸ್ತಿ ಪುರಸ್ಕೃತರು ಡಾಕ್ಟರ್ ಕುವಿ ವೀರಭದ್ರಪ್ಪ ಸರ್ ಇದ್ದಾರೆ. ಹಾಗೆ ಗ್ರೀನ್ ಎಚ್ ಬಿ ಎಚ್ ತಂಡದ ಮುಖ್ಯಸ್ಥರಾಗಿರ್ತಕ್ಕಂಥ ಆನಂದ್ ಬಾಬು ಸರ್ ಮತ್ತು ಅವರೆಲ್ಲ ತಂಡದವರಿದ್ದಾರೆ. ಹಾಗೆ ಕೊಟ್ಟೂರಿನ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಧ್ಯಕ್ಷರು, ಹಾಗೆ ಫೋಟೋಗ್ರಾಫರ್ಸ್, ಫೋಟೋ ಮತ್ತು ವಿಡಿಯೋಗ್ರಾಫರ್ಸ್ ತಂಡದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ. ಹಾಗೆ ಕ್ರಿಯೇಟಿವ್ ಲೀಡ್ಸ್ ಕ್ಲಬ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಶಿವನಗುತ್ತಿ ಸರ್, ಹಾಗೆ ನಮ್ಮ ಹೆಮ್ಮೆಯ ಪರಿಸರ ಮಾಲೀಕ ಸಹ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆ ಮೆಟಲ್ ಶಾಪ್ ಓನರ್ಸ್ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿದ್ದಾರೆ. ಹಾಗೆ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥ ಸೋಮಶೇಖರ್ ಸರ್, ರುದ್ರಪ್ಪ ಸರ್, ಹಾಗೆ ವಿವಿಧ ವರದಿ ಮಾಡುವಂಥ ಎಲ್ಲ ಪತ್ರಿಕಾ ವರದಿಗಾರ ಮಿತ್ರರಿಗೆ ನಮ್ಮ ಹಸಿರು ವನಲು ಸೇವಾ ಸಂಸ್ಥೆಯಿಂದ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಇನ್ನು ಕೇವಲ ಎರಡು ನಿಮಿಷಗಳಲ್ಲಿ.
ಸರ್ವ ಹಸಿರು ಮನಸ್ಸುಗಳನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯತೆಯಿಂದ ಸ್ವಾಗತಿಸುತ್ತಾ, ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡಿ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ ಜಸವು ಜನ ಜೀವನಕ್ಕೆ ಮಂಕುತಿಮ್ಮ ಎನ್ನುವ ಡಿ ವಿಜಿಯವರ ಕಗ್ಗದಂತೆ ಹಳೆಯ ಅನುಭವಗಳೊಂದಿಗೆ ಹೊಸ ಆಲೋಚನೆಗಳನ್ನು ಕನ.
ದೇವರಾಗಿರುವ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಡಾಕ್ಟರ್ ಶಟಸ್ಥಲ ಬ್ರಹ್ಮಿ ಚಾನಕೋಟಿ ಮಠದ ಸಿದ್ಧಲಿಂಗ ಶಿವಾಚಾರ್ಯವರು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಹಸಿರು ಸೇವಾ ಸಂಸ್ಥೆ ವತಿಯಿಂದ ಹೂಗುಚ್ಛವನ್ನು ಕೊಡೋದ್ರ ಮೂಲಕ ನಾವು ಸ್ವಾಗತಿಸ್ತಾ ಇದ್ದೇವೆ. ದಯಮಾಡಿ ತಮ್ಮ ತಜ್ಞರು ಅವ್ರ ಬಗ್ಗೆ ಹೇಳೋದಕ್ಕಿಂತ ಅವ್ರ ಮಾತುಗಳಲ್ಲೇ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅಂತಹ ಅದ್ಭುತ ವ್ಯಕ್ತಿತ್ವ ನಮ್ಮ ಕೊಟ್ಟೂರಿನಲ್ಲಿದೆ. ಅವರು ಬೇರೆ ಯಾರಲ್ಲ, ಶಿವಾನಂದ ಕಳ್ವೆ ಸರ್ ಅವರು. ಅವರನ್ನು ಸಹ ನಮ್ಮ ಹಸಿರು ವನಲು ಸೇವಾ ಸಂಸ್ಥೆ ವತಿಯಿಂದ ಪುಷ್ಪಗುಚ್ಛ ಕೊಡುವುದರ ಮೂಲಕ ಸ್ವಾಗತಿಸ್ತಾ ಇದ್ದೀವಿ. ಹಾಗೆ ನಮ್ಮ ಹಸಿರು ವನಲು ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುರಾಜ್ ಎಸ್ ಇವರನ್ನು ಸಹ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತಿಸ್ತಾ ಇದ್ದೀವಿ ಪುಷ್ಪಗುಚ್ಛ ಕೊಡುವುದರ ಮೂಲಕ. ಹಾಗೆ ಈ ಒಂದು ಕಾರ್ಯಕ್ರಮದ ಉಪಾಧ್ಯಕ್ಷತೆಯನ್ನ ನಮ್ಮ ವಿಕ್ರಮ್ ಬಿ ಆರ್ ಇವರು ವಹಿಸಿಕೊಂಡಿದ್ದಾರೆ. ಅವರಿಗೂ ಸಹ ಈ ಒಂದು ಪುಷ್ಪಗುಚ್ಛ ಕೊಡುವುದರ ಮೂಲಕ ನಾವು ಸ್ವಾಗತಿಸ್ತಾ ಇದ್ದೇವೆ.
ಹಾಗೆ ಒಂದು ತಿಂಗಳ ನಿರಂತರ ಅಭಿಯಾನದಲ್ಲಿ ಕೊಟ್ಟೂರಿನ ಸಮಸ್ತ ಎಲ್ಲ ಸಂಘ ಸಂಸ್ಥೆಗಳು, ಸರ್ಕಾರಿ ಮತ್ತು ಸರ್ಕಾರೇತರ ಅಧಿಕಾರಿಗಳು, ವಿಶೇಷ ವ್ಯಕ್ತಿಗಳು, ಗಣ್ಯರು, ಸಾಧಕರು ಸಹ ನಮ್ಮೊಂದಿಗೆ ಕೈ ಜೋಡಿಸಿದ್ರು. ಅವರಿಗೂ ಸಹ ನಾವು ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಹಾಗೆ.
ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತಹ ಸರ್ವ ಗಣ್ಯಮಾನ್ಯರಿಗೂ ತುಂಬು ಹೃದಯದ ಧನ್ಯವಾದ.
ಆಗಿಸಿಕೊಂಡು ಅವರು ಹಲವಾರು ತರಬೇತಿ ಕಾರ್ಯಗಳನ್ನು ನಡೆಸ್ತಾ ಇದ್ದಾರೆ. ಕಾಡು ನೆಲದ ಕಾಲಯಾನ ಎನ್ನುವಂತಹ ಕೃತಿ, ಹಾಗೆ ಮೋನೋಕಲ್ಚರ್ ಎನ್ನುವಂಥ, ಕೆರೆಯ ನೋಡಿರೋ ಅನ್ನುವಂಥದ್ದು, ಮೇಷ್ಟ್ರಗಿರಿ ಎನ್ನುವಂಥದ್ದು, ಮಧ್ಯಘಟ್ಟ, ಹೀಗೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಾರೆ. ಸುವರ್ಣ ವಾಹಿನಿಯ ಅಸಾಮಾನ್ಯ ಪುರುಷರ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ನಮ್ಮ ಕನ್ನಡ ನಾಡನ್ನ ಇನ್ನಷ್ಟು ಸುಂದರಗೊಳಿಸಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಹಸಿರಿನ ಕುರಿತು, ಪರಿಸರದ ಕುರಿತು ಮಾತನಾಡೋದ್ರಿಂದ ನಮ್ಮ ಕೆಲಸಕ್ಕೆ ಇನ್ನಷ್ಟು ಹೆಚ್ಚು ಪ್ರೇರಣೆ ಸಿಗುತ್ತೆ ಎನ್ನುವ ಕಾರಣಕ್ಕೆ ನಾವು ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ವಿ. ನಮ್ಮ ಜೊತೆ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಸ್ವಾಮೀಜಿಗಳಿದ್ದಾರೆ. ಸ್ವಾಮೀಜಿಗಳು ಅಕ್ಷರ ದಾಸೋಹ ಮತ್ತು ಅನ್ನ ದಾಸೋಹದ ಮೂಲಕ ಕೊಟ್ಟೂರಿನಲ್ಲಿ ಚಿರಪರಿಚಿತರು. ಹಾಗೆ ನೂರಾರಲ್ಲ ಸಾವಿರಾರು ಜೋಡಿಗಳಿಗೆ ಅವರು ಸಾಮೂಹಿಕ ವಿವಾಹದ ಮೂಲಕ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಬಡ ಜನರಿಗೆ ಪ್ರೇರಣೆಯಾಗಿದ್ದಾರೆ. ಅಂತಹ ಸ್ವಾಮೀಜಿಗಳ ನೇತೃತ್ವದಲ್ಲಿ ಶಿವನ ಕಳೆ ಅವರು ಇರುವುದು ಕೂಡ ನಮಗೆ ಅತ್ಯಂತ ಸಂತೋಷದ ವಿಷಯ. ಮತ್ತೆ ನಮ್ಮ ಹಸಿರು ಉಸಿರು ವನಲು ಸಂಸ್ಥೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿದ್ದಾರೆ. ಅತ್ಯಂತ ಕ್ರಿಯಾತ್ಮಕವಾದಂಥವರು, ಎಲ್ಲರನ್ನೂ ಕರೆದುಕೊಂಡು ಹೋಗುವಂತಹ ಗುರು ಅವರಾಗಲಿ, ನಮ್ಮ ವಿಕ್ರಮ್ ಅವರಾಗಲಿ, ನಮ್ಮ ಎಲ್ಲ ಸ್ನೇಹಿತರಿಗೆ ಒಂದು ರೀತಿಯ.
ಮಕ್ಕಳಿಂದ ಹಿರಿಯರ ತನಕ ಆ ಕಾರ್ಯ ಮಾಡೋದು ಸವಾಲಿನದು ಹಾಗೂ ಶ್ರೇಷ್ಠತೆಯ ಕೆಲಸ. ಆ ಕೆಲಸವನ್ನ ಯಾವ್ಯಾವ ಆಯಾಮದಲ್ಲಿ ಈ ಸಂಸ್ಥೆ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ ಪಟ್ಟಿಯನ್ನು ನೋಡಿದರೆ ಪರಿಸರದ ಬಗ್ಗೆ ನಾವೆಲ್ಲ ಏನೇ ಮಾಡಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ಇದ್ದಂಗಿದೆ. ಜಾತ್ರೆಗಳು ಪ್ಲಾಸ್ಟಿಕ್ ಬಗ್ಗೆ ಜಾಗೃತಿ ಮೂಡಿಸಿದಾಗಿರ್ಬೋದು, ಉದ್ಯಾನಗಳನ್ನ ಸಂರಕ್ಷಣೆಗೆ ಜಾಗೃತಿ ಮೂಡಿಸಿದಾಗಿರ್ಬೋದು, ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದಾಗಿರ್ಬೋದು, ಮರಣ ಹೊಂದಿದವರ ನೆನಪಿನಲ್ಲಿ ಮರ ನೆಡೋದಾಗಿರ್ಬೋದು, ಸಸ್ಯಗಳ ಬಗ್ಗೆ ಬೇರೆ ಬೇರೆ ರೀತಿಯ ಕೆಲಸಗಳ, ಔಷಧ ಸಸ್ಯಗಳ ಬಗ್ಗೆ ಜಾಗೃತಿ ಮೂಡಿಸಿದ್ದಾಗಿರ್ಬೋದು, ಬೀದಿ ನಾಟಕ ಆಗಿರ್ಬೋದು, ಪಟ್ಟಿ ಮಾಡ್ತಾ ಹೋದ್ರೆ ಎಷ್ಟೊಂದು ಕೆಲಸ ಇದೆ, ಕೆರೆಯ ಕೆಲಸ ಇರ್ಬೋದು, ಇವೆಲ್ಲ ಯಾಕೆ ಇದು ತುರ್ತು? ಭೂಮಿ ಎಮರ್ಜೆನ್ಸಿ ವಾರ್ಡ್ನಲ್ಲಿದೆ ಅಂತ ನಾವು ಮಾತಾಡ್ತೀವಿ. I C ಯುದಲ್ಲಿರುವ ವ್ಯಕ್ತಿಯನ್ನ ಜನರಲ್ ವಾರ್ಡಿಗೆ ಕರ್ಕೊಂಡು ಬರುವಾಗೆ ನಾವಿವತ್ತು ಕರ್ಕೊಂಡು ಬರಬೇಕು. ತಜ್ಞ ವೈದ್ಯರು ಎಲ್ಲೋ ದೂರದ ಹೈಟೆಕ್ ಆಸ್ಪತ್ರೆಯಲ್ಲಿ ಇರ್ಬೋದು, ಆದರೆ ನಮ್ಮೂರಿಗೆ ಹಸಿರು ವೈದ್ಯರೆಲ್ಲ ಊರೂರಿಗೆ ಬೇಕು. ಕೊಟ್ಟೂರಿಗೆ ಅಂತ ಹಸಿರು ಕಾಲಾಳುಗಳು ಕಾರ್ಯಕರ್ತರಾಗಿ ಬಂದು ಇಲ್ಲೊಂದು ಮರ ಬೆಳೆಸಿ ಮನೆ ಎದುರುಗಡೆ ಮರ ನಿಂತಾಗ ಆ ಹಸಿರಿನ ಕೆಳಗಡೆ ನಾವು ಇರ್ತೀವಲ್ಲ, ಆ ಖುಷಿಯನ್ನು ಹೇಳಬೇಕು. ಈ ನಗರದಲ್ಲಿ ಮರ ಬೆಳೆಸುವ ಕಷ್ಟಗಳ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಗೆಳೆಯರ ಆನಂದ್ ಬಾಬು ಅವರು ಆಗ ಗಮನ ಸೆಳೀತಾರೆ.
ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಒಂದು ಹತ್ತು ಜನ ಬಂದರು ಸರ್. ಆ ಮರನ, ಬಿದ್ದು ಮರನ ಮತ್ತೆ ಎತ್ತಿ ಕಟ್ಟಿ ಸ್ವಲ್ಪ ದಿವಸ ಹಗ್ಗನ ಹಂಗೆ ಬಿಟ್ಟಿದ್ವಿ. ಬಟ್ ಹೀಗೆ ಮೊದಲು ಮರ ಹೇಗಿತ್ತು ಹಾಗೇನೆ ಆ, ಉಳ್ಕೊಂಡಿದೆ ಸರ್. ನನಗೆ ಬಹಳ ಖುಷಿ ಆಗ್ತದೆ ಸರ್. ಇವರೆಲ್ಲ ತಂಡದ ಸದಸ್ಯರು ನಮ್ಮ ಸ್ನೇಹಿತರೆ. ಆ ಮಳೆ ಬರ್ತಾ ಇದೆ, ಅದ ಒಂದು ಹತ್ತು ನಿಮಿಷದಲ್ಲಿ ಹತ್ತು ಜನ ಸೇರಿದ್ರು. ಆ ಮರ ಮತ್ತೆ ಮೊದಲು ಯಾವ ತರ ಇತ್ತು ಅದೇ ತರ ಈಗ ಉಳ್ಕೊಂಡಿದೆ. ನನಗೆ ಬಹಳ ಖುಷಿ ಆಗುತ್ತೆ ಸರ್. ಒಂದು ಪ್ರಶ್ನೆ ನಿಮಗೆ, ಇದು ಅನಿವಾರ್ಯ ಕೂಡ ನಾವು ಕೇಳಲೇಬೇಕಾಗಿದೆ. ಈ ಮಕ್ಕಳಿಗೆ ಶಾಲೆಯಲ್ಲಿ ಈ ಪಾಠ, ಪರಿಸರದ ಪಾಠ, ಯಾವುದೋ ಜಾತಿ ಧರ್ಮ ಅವನ್ನೆಲ್ಲ ಪಾಠಗಳು ಒತ್ತಾಯಪೂರ್ವಕವಾಗಿ ತುಂಬಿದ್ದಾರೆ. ಅದ್ರ ಬದಲಾಗಿ ಈಗ ನೀವೇ ಚಂದ ಮಾತು, ಬಹಳ ಖುಷಿ ಆಯ್ತು ಸರ್, ಬಹಳ ಚೆನ್ನಾಗಿ ಮಾತಾಡಿದ್ರಿ. ಆ ಪರಿಸರದ ಒಂದು ಜ್ಞಾನ ಕೊಡ್ತಕ್ಕಂಥ ಕೆಲವೊಂದು ಪಾಠಗಳನ್ನ ಮಕ್ಕಳಿಗೆ ಯಾಕೆ?
ಮೊದಲನೇದಾಗಿ ಬಿದ್ದ ಮರ ಕಡಿದು ಕಟ್ಟಿಗೆ ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡೋ ಕಾಲದಲ್ಲಿ ನಿಲ್ಲಿಸಿ ಬದುಕಿಸ್ಬೋದು ಅಂತ ತೋರಿಸಿದೆ ನಿಮಗೆ ಸೆಲ್ಯೂಟು. ಆಮೇಲೆ ಎರಡನೇದು, ನಾನು ಮಕ್ಕಳಿಗೆ ಪರಿಸರ ಶಿಕ್ಷಣ ಕೆಲಸವನ್ನು ಎರಡ್ ಸಾವಿರದ ಒಂದರಿಂದ ಮಾಡ್ತಾ ಇದ್ದವನು. ಮೊದಲ ಶಿಬಿರವನ್ನು ನಾನು ಜಮಖಂಡಿಯ ತುಂಗಲ್ ಶಾಲೆ ಮಕ್ಕಳಿಗೆ ಶುರು ಮಾಡಿದ್ದು ದಾಂಡೇಲಿಯಲ್ಲಿ. ಅಲ್ಲಿಂದ ಈವರೆಗೆ ಮೊದಲ ಶಿಬಿರದಲ್ಲೂ ಕೂಡ ಹತ್ತು ಪ್ರಶ್ನೆಗಳಿಗೆ ಅವರು ಉತ್ತರ ಕೊಟ್ಟು ನನ್ನ ಕ್ಲಾಸಿಗೆ ಆರಂಭ ಆಗಿತ್ತು. ಹತ್ತು ಪ್ರಶ್ನೆಗಳು ಇಷ್ಟೇ ಇತ್ತು, ಹೆಸರು ಬರೆಯೋದು ಅಂತ ಆಯಿತು. ನಿಮ್ಮೂರಲ್ಲಿ ಎಷ್ಟು ಮಳೆ ಆಗುತ್ತೆ, ನಿಮ್ಮ ಜಿಲ್ಲೆಯಲ್ಲಿರುವ ನದಿಗಳ ಹೆಸರು ಬರೆಯಿರಿ, ನಿಮಗೆ ಗೊತ್ತಿರುವ ಹತ್ತು ಕಾಡು ಸಸ್ಯಗಳ ಹೆಸರು ಬರೆಯಿರಿ, ನೀವು ತಿಂದ ಹತ್ತು ಕಾಡು ಹಣ್ಣಿನ ಸಸ್ಯಗಳ ಹೆಸರು ಬರೆಯಿರಿ, ಹುಲಿಯ ಮುಖ್ಯ ಆಹಾರ ಯಾವುದು, ಒಂದು ಪ್ರೌಢ ಆನೆಗೆ ದಿನಕ್ಕೆ ಎಷ್ಟು ಕೆ ಜಿ ಆಹಾರ ಬೇಕು, ಆಮೇಲೆ ಒಟ್ಟು ನಿಮಗೆ ಸ್ನಾನಕ್ಕೆ, ಬಟ್ಟೆ ತೊಳೆಯೋದಕ್ಕೆ ಇದಕ್ಕೆಲ್ಲ ದಿನಕ್ಕೆ ಎಷ್ಟು ಲೀಟರ್ ನೀರು ಬಳಕೆಯಾಗುತ್ತೆ, ಈ ತರದ ಹತ್ತು ಪ್ರಶ್ನೆಗಳನ್ನ ಕೇಳಲಾಗಿದೆ. ಆ ಹತ್ತು ಪ್ರಶ್ನೆಗೆ ಎಲ್ಲ ಮಕ್ಕಳು ಉತ್ತರ ಕೊಟ್ಟೆ ಕ್ಲಾಸಿಗೆ ಕೂತ್ಕೋತಾರೆ. ಅವರು ಕೊಟ್ಟ ಉತ್ತರಗಳು ಎರಡು ಸಾವಿರದ ಒಂದರಿಂದ ಈವರೆಗೆ ಕೊಟ್ಟ ಉತ್ತರಗಳಲ್ಲಿ ಹೆಚ್ಚು ಕಡಿಮೆ ನಲವತ್ತರಿಂದ ಐವತ್ತು ಸಾವಿರ ಮಕ್ಕಳು ಕೊಟ್ಟ ಉತ್ತರಗಳು ನನ್ನ ಹತ್ರ ಇದ್ದಾವೆ.
ನನ್ನ ಶಿಬಿರಕ್ಕೆ ಬಂದವರು ಒಂದು ಒಂದೂವರೆ ಲಕ್ಷ ಮಕ್ಕಳು, ಅದರಲ್ಲಿ ಅಷ್ಟು ಉತ್ತರ ಇದ್ದಾವೆ. ಆಶ್ಚರ್ಯ ಅಂದ್ರೆ ಜಿಲ್ಲೆಯ ನದಿಗಳ ಹೆಸರು ಬರೀರಿ ಅಂತಂದ್ರೆ ಸರ್ ಹಿಂದೆ ನೈಲ್ ನದಿಯ ಹೆಸರು ಬರೀತಾರೆ. ಅವರೆಲ್ಲ ಇಲ್ಲವರೇ, ನಮ್ಮ ಜಮಖಂಡಿಯವರು, ನಮ್ಮ ಉತ್ತರ ಕನ್ನಡದವರು, ನಿಮ್ಮ ಕೊಟ್ಟೂರವರು, ಇವರೇ ಆಗಿರ್ತಾರೆ. ನೈಲ್ ನದಿ ಯಾಕೆ ನೈಲ್ ನದಿ ಬರೀತಾರೆ ಅಂತಂದ್ರೆ ಅವ್ರ ಪಾಠದಲ್ಲೆಲ್ಲ ನೈಲ್ ನದಿ ಇದೆ. ನದಿ ಅಂದ್ರೆ ನೈಲು, ಕಾವೇರಿ. ಈಗ ಸ್ವಲ್ಪ ಕಾವೇರಿ ಬರ್ಲಿಕ್ಕತ್ತಿದ್ದಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಸ್ವಲ್ಪ ಹತ್ರ ಬಂದಿದ್ದಾರೆ. ಇನ್ನೂ ಅವ್ರು ತುಂಗಭದ್ರೆಗೆ, ಕೃಷ್ಣೆಗೆ ಬರಬೇಕು. ಆಮೇಲೆ ಹಗರಿ ಹಳ್ಳಕ್ಕೂ ಬರ್ತಾರೆ, ವೇದಾವತಿಗೂ ಬರ್ತಾರೆ. ಪ್ರಶ್ನೆ ಇರೋದು ನಮ್ಮ ಹಿಮಾಲಯದ ಎತ್ತರ ಗೊತ್ತಿದೆ, ಜಿರಾಫೆಯ ಪಟ್ಟಿಯ ಬಗ್ಗೆ ಗೊತ್ತಿದೆ, ಇದೆಲ್ಲವೂ ಗೊತ್ತಿದೆ. ಆದ್ರೆ ನಮ್ಮೂರಿನ ಚಿಟ್ಟೆಗಳು, ಅಲ್ಲಿರುವ ಇರುವೆಗಳ ಬಗ್ಗೆ ಗೊತ್ತೇ ಇಲ್ಲ. ಪರಿಸರ ಶಿಕ್ಷಣದ ಪ್ರಯತ್ನಗಳು ಎಪ್ಪತ್ತರ ದಶಕದಿಂದ ಶುರುವಾಗಿದ್ರು ಕೂಡ, ಪಾಠಗಳಿದ್ರು ಕೂಡ, ಆ ಪಾಠಗಳನ್ನ ಮಕ್ಕಳನ್ನ ಹೊಲಕ್ಕೆ ಕರ್ಕೊಂಡೋಗಿ, ಕೆರೆಗೆ, ನದಿಗೆ ಕರ್ಕೊಂಡೋಗಿ ಹೇಳುವ ಮೇಷ್ಟ್ರುಗಳ ಒಂದು ಮಿತಿ ಇದೆ. ಎಲ್ಲ ಮೇಷ್ಟ್ರು ಆಸ ಕೆಲವರು ಆ ಥರ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ಅದು ಅಗತ್ಯ ಇದೆ. ಪಾಠಗಳನ್ನು ನೋಡಿದ್ರು ಕೂಡ ನಮ್ಮ ಪಾಲಕರಿಗೂ ಕೂಡ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಸಾಕು, ಇಂಜಿನಿಯರಿಂಗೋ ಡಾಕ್ಟ್ರೋ ಯಾವುದೋ ಒಂದು ಎರಡು ಮೂರು ಆಪ್ಷನ್ ಇದೆ, ಅದಾದ್ರೆ ಸಾಕು. ಅನೇಕರು ಪರಿಸರ ಶಿಕ್ಷಣ ಶಿಬಿರಕ್ಕೆ ಬರುವಾಗ ಕೇಳ್ತಾರಂತೆ, ಪಾಲಕರು ಕೇಳ್ತಾರಂತೆ, ಅದರಿಂದ ಏನು ಪ್ರಯೋಜನ ಅಂತ ಹೇಳ್ಬೇಕು. ಇದೇ ಭಾಗದ ಮಗು ಒಂದು ಹಿಂದೆ, ಸ್ವಲ್ಪ ದಿವಸದ ಹಿಂದೆ ಬಂದು ಮಗು ಒಂದು ನಮ್ಮಲ್ಲಿ ಆರನೇ ಕ್ಲಾಸ್ ಮಕ್ಕಳು ಮಾತ್ರ ತಗೋತೀವಿ, ನಾಲ್ಕನೇ ಕ್ಲಾಸ್ ಮಗು ಒಂದು ಶಿಬಿರಕ್ಕೆ ಒತ್ತಾಯಕ್ಕೆ ಹೇಗೋ ಸೇರ್ಬಿಟ್ಟಿತ್ತು. ಬೆಳಗ್ಗೆ ನದಿ ಅಂಚಿಗೆ ಹೋಗುವಾಗ ಒಂದು ಪ್ರಶ್ನೆ ಕೇಳ್ತು, ಸರ್ ನೀವು ನಮ್ಮ ಮನೆಗೆ ಬರಬೇಕು ಅಂತ. ಓ ಬರ್ತೀನಿ, ಯಾಕೆ ಅಂದೆ. ನನ್ನ ಅಪ್ಪ ಅಮ್ಮಂಗೆ ಬುದ್ಧಿ ಹೇಳ್ಬೇಕು. ಬೆಳಗ್ಗೆ ಚಳಿ ನಡುಗ್ತಾ ಇದ್ದೀನಿ, ನಾನು ನಡುಗಿ ಹೋದೆ. ನಾಲ್ಕನೇ ಕ್ಲಾಸ್ನ ಮಗು ನನ್ನ ಅಪ್ಪ ಅಮ್ಮಂಗೆ ಬುದ್ಧಿ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಗೆ ಏನಾಗ್ಬೇಕು, ಯಾಕೆ ಅಂತ ಕೇಳಿದೆ. ನಾನು ಡಾಕ್ಟರ್ ಆಗ್ಬೇಕಂತೆ ಅಂತ. ಹಾಗೂ ನನಗೆ ಆರಾಮಿಲ್ಲ ಅಂದ್ರೆ ನಿನ್ನ ಹತ್ರ ಬರ್ತೀನಿ ಅಂತಂದೆ. ಆಮೇಲೆ ಒಂದು ಮಾತು ಹೇಳಿದ್ರು, ನನ್ನ ಅಜ್ಜಿ ಡಾಕ್ಟರು, ನನ್ನ ಅಪ್ಪ ಡಾಕ್ಟರು, ನನ್ನ ಅಮ್ಮ ಡಾಕ್ಟ್ರು, ಈಗಾಗಲೇ ಮೂರು ಜನ ಡಾಕ್ಟರ್ ಇದ್ದಾರೆ, ನಮ್ಮಲ್ಲಿ ಸಖತ್ ದುಡ್ಡಿದೆ, ನಾವು ಶ್ರೀಮಂತರು, ಇನ್ಯಾಕೆ ನಾನು ಡಾಕ್ಟರ್ ಆಗ್ಬೇಕು? ಅಲ್ಲ ಆಗು ನೀನು. ನಮ್ಮ ಅಜ್ಜ ಯಾರು ಗೊತ್ತಾ ಕೇಳಿದೆ, ಯಾರು ಅಂತ. ಆ ಕಾಲಕ್ಕೆ ಅವರು ಕರ್ನಾಟಕದ
ಅದು ಕೂಡ ಒಂದು ತಿಂಗಳ ಪರ್ಯಂತರವಾಗಿ ನಿತ್ಯ ಗಿಡ ನೆಡುವಂತ ಅಭಿಯಾನದ ಇಂದಿನ ಸಮಾರೋಪ ಸಮಾರಂಭದಲ್ಲಿ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥವರು ಪರಿಸರ ತಜ್ಞರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಕಳವೆ ಅವರೇ, ಹಾಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಗುರುರಾಜ್ರವರೇ, ಹಾಗೆ ವಿಕ್ರಮ್ರವರೇ, ಇವರೊಂದಿಗೆ ಸದಾಕಾಲ ಇರುವಂತ ನಮ್ಮ ಪಂಜಾಬ್
ಯಾರು ಹಾಕಿದ್ದಾರೆ?
ಯಾರ್ದ ಅವನ ಚಾನಲ್
ನಾಗರಾಜರನ್ನೇ ಒಳಗೊಂಡು
ಹ್ಮ್
ಕುಂತ ನೋಡಿ ಫಸ್ಟ್ ಅವಂದಂತ
ಇಡೀ ತಂಡ
ಯಾವುದು ತೋರ್ಸು.
ಕೊಟ್ಟೂರು
ನಮ್ಮ ಕೊಟ್ಟೂರಿನ ಈ ಹಸಿರನ್ನ
ಒಂಚೂರು ಚೆನ್ನಾಗಿ ಬರ್ತದೆ ವಿಡಿಯೋ.
ಹೆಚ್ಚಿಸುವಲ್ಲಿ ಬಹುದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದೆ.
ಏನಿಲ್ಲ, ಅದ್ರಲ್ಲೂ ಬರುತ್ತೆ.
ಇವರೆಲ್ಲರಿಗೆ ಮೊದಲು ಸಮಸ್ತ ಕೊಟ್ಟೂರಿನ ಪರವಾಗಿ ನಮ್ಮ ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತೇನೆ.
ಇದು ಹಾಕಿಂದ ಇದು kotturu ಕಲಾವಿದ
ಅನೇಕ ವಿಚಾರಗಳು
ಫೋಟೋ ತೆಗ್ಯಾರ.
ಹ್ಮ್ ನಾನು.
ನಾವಿಲ್ಲಿ ಈ ವೇದಿಕೆ ಮೂಲಕ ತಿಳಿಲಿಕ್ಕೆ ಸಾಧ್ಯವಾಯಿತು ಅಂತ ಅನ್ಸುತ್ತೆ ನನಗೆ.
ಹ್ಞೂ.
ಅದರಲ್ಲೂ ಸರ್ ಶಿವಾನಂದ್ ಸರ್ ಅವರು ಈ ಪರಿಸರದ ಮಹತ್ವ ಎಲ್ಲರಿಗೂ ಗೊತ್ತಿದೆ ನಮ್ಗೆ. ಹೆಂಗಾಗಿದೆ ಅಂದ್ರೆ ಪರಿ ಪರಿಸ್ಥಿತಿ ಪ್ರಕೃತಿಯಿಂದ ನಾವು ಪ್ರಕೃತಿ ಭಾಗವಾಗಿ ಇದ್ದೀವಿ.